ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಟೈಟಲ್ ನೋಡಿನೇ ಗೊತ್ತಾಗಿರ್ತೀರಿ ನಿಮ್ಮೆಲ್ಲರಿಗೂ ಇವತ್ತಿಂದ ಬ್ಲಾಗ್ ವಿಶೇಷ ಏನಪ್ಪಾ ಅಂತ ಹೇಳ್ರಿ. ಈಗಂತೂ ದಸರಾ ಹಬ್ಬ ಬಂದಲ್ರಿ, ಅದಕ್ಕೆ ಎಲ್ಲರೂ ಕೇಳತ್ತೀರಿ ಫೋನಾಗ, ಅಕ್ಕ ಆಫರ್ ಇಲ್ವಾ ಆಫರ್ ಇಲ್ವಾ ಅಂತೇಳಿ, ದಸರಾ ಹಬ್ಬದ ಆಫರ್ ಇಲ್ವಾ ಅಕ್ಕ ಇಲ್ವಾ ಅಕ್ಕ ಅಂತೇಳಿ. ಅದಕ್ಕೆ ನಾನು ಹ್ಮ್ ಇಲ್ಲಿ ತನಕ ಆಫರ್ ಕೊಟ್ಟಿರ್ಲಿಲ್ಲ. ಅದಕ್ಕೆ ದಸರಾ ಹಬ್ಬದ ಸ್ಪೆಷಲ್ ಆಫರ್ ಕೊಡ್ಲತ್ತೀನ್ರಿ. ಎಲ್ಲ ಮೈಸೂರು ಸೆಮಿ ಸಿಲ್ಕ್ ಸೀರೆಗಳ್ರಿ ನಮ್ಮ ಬಲ್ಯಾಕಿರೋದ. ಮೈಸೂರು ಸೆಮಿ ಸಿಲ್ಕ್ ಸೀರೆ ಮೇಲೆ ಇವತ್ತೊಂದ ಬೆಸ್ಟ್ ಆಫರ್ ಕೊಡ್ಲತ್ತೀನ್ರಿ. ಯಾರು ಬಿ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆಫರ್ ಏನಂತ ಹೇಳ್ತೀನಿ, ಆಫರ್ನಾಗ ಇದ್ದಿರುವಂತ ಸೀರೆ ಕಲೆಕ್ಷನ್ ಯಾವ್ಯಾವ ಮತ್ತ್ ಇದ್ರೊಳಗ ನಿಮ್ಗೆ ಯಾವ್ದೇ ಕಲರ್ ಇಷ್ಟ ಆಗಿದ್ರು ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಮತ್ತ ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡ್ತೀನಿ ರೀ. ಫೋನ್ ಆದ್ರೂ ಮಾಡ್ರಿ. ಮೆಸೇಜ್ಗೆ ರಿಪ್ಲೈ ಬರ್ಲಕ್ಕ ಒಂದ್ ಸ್ವಲ್ಪ ಲೇಟ್ ಆಗ್ತದ್ರಿ. ಯಾಕಂತಂದ್ರೆ ನನಗೆ ಮೆಸೇಜ್ ಅಷ್ಟೊಂದೆಲ್ಲ ಭಾಳಷ್ಟು ಮೆಸೇಜ್ ಬರ್ತಿರ್ತಾವ್ರಿ, ನನಗೆ ಓದಕ್ ಆಗಂಗಿಲ್ಲ. ಹಾಗಾಗಿ ಮೆಸೇಜ್ಗಳಿಗೆಲ್ಲ ನಮ್ಮ ತಮ್ಮ ರಿಪ್ಲೈ ಮಾಡ್ತಾನ್ರಿ. ಅದಕ್ಕೆ ಮೆಸೇಜ್ ಹಾಕಿ ರಿಪ್ಲೈ ಮಾಡ್ಲಿ ಅಂತ ಹೇಳಿ ನೀವು ಕೇಳತ್ತೀರಿ. ಆ ಮೆಸೇಜ್ಗೆ ರಿಪ್ಲೈ ಬರ್ಲಕ್ಕ ಸ್ವಲ್ಪ ಲೇಟ್ ಆತ್ರಿ. ಯಾಕಂದ್ರೆ ನಮ್ಮ ತಮ್ಮ ಮುಂಜಾನೆ ಎಂಟು ಗಂಟೆಗೆ ಕಾಲೇಜ್ಗೆ ಹೋದಂದ್ರ ಸಂಜೆ ಮುಂದೆ ನಾಲ್ಕು ಗಂಟೆಗೆ ಕಾಲೇಜಿಂದ ಬರ್ತಾನ್ರಿ. ಸೊ ಬಂದ್ಮೇಲೆ ಸಂಜೆ ಆರು ಏಳು ಗಂಟೆಗೆ ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತಾನ. ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ರಿಪ್ಲೈ ಮಾಡ್ತಾನ. ಅದಕ್ಕೆ ಅದಕ್ಕೊಂದು ಸ್ವಲ್ಪ ಲೇಟ್ ಆಗ್ತದ. ನೀವು ಆದಷ್ಟ ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡ್ತೀನಿ ರೀ, ಎಲ್ಲಾರ್ಗೂ ರಿಪ್ಲೈ ಮಾಡ್ತೀನಿ ನಾನು. ಹಂಗಾಗಿ ಆದಷ್ಟ ಫೋನ ಜಾಸ್ತಿ ಮಾಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಗೆ ಯಾವುದೇ ಕಲರ್ ಇಷ್ಟ ಆದ್ರೂ ಫೋನ್ ಮಾಡಿ ನೀವು ಹೇಳಿದ್ರಪ್ಪ ಅಂದ್ರೆ ನನಗೆ ಗೊತ್ತಾಗ್ಬಿಡ್ತ್ರಿ. ನಾನು ನೀವು ಬುಕ್ ಮಾಡ್ಕೊಂಡ್ರೆ ಅಂದ್ರೆ ನನಗೆ ಗೊತ್ತಾಗಿರುತ್ತೆ. ನೀವು ವಾಟ್ಸಪ್ನಾಗ ಏನದಲ್ರಿ ನಿಮ್ಮ ಸೀರೆ ಸ್ಕ್ರೀನ್ ಶಾಟ ನಿಮ್ಮ ಅಡ್ರೆಸ್ ಅದೆಲ್ಲ ಮೆಸೇಜ್ ಮಾಡಿದ್ರ ಅಂತಂದ್ರೆ ಆ ಸೀರೆನ ನಾವು ಸಂಜೆ ಮುಂದೆ ಪ್ಯಾಕ್ ಮಾಡಿ ಇಟ್ಬಿಡ್ತೇವ್ರಿ ಅಷ್ಟೇ ರೀ. ರೀ ಮೆಸೇಜಿಗೆ ರಿಪ್ಲೈ ಸ್ವಲ್ಪ ಲೇಟ್ ಆಗ್ತದ್ರಿ. ಹಾಗಾಗಿ ಫೋನ್ ಮಾಡಿನ ಆದಷ್ಟ ಬುಕ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ನನಗೆ ಮೆಸೇಜ ಜಾಸ್ತಿ ಓದಕ್ ಬರ್ದೇ ಕಾರಣಕ್ಕೆ ರೀ. ಅಂದ್ರೆ ಕನ್ನಡದೊಳಗೆ ಬಂದಿರೋ ಮೆಸೇಜ್ ಭಾಳಷ್ಟು ಓದ್ತೀನಿ ರೀ ನಾನು. ಇಂಗ್ಲೀಷ್ ಒಳಗೂ ಕಡಿಮೆ ಇದ್ರೆ ಓದ್ತೀನಿ. ಇದು ಸೀರೆ ಬಿಸ್ನೆಸ್ ಅಂದ್ಮೇಲೆ ಮತ್ತೆ ಒಂದ್ ಸರ್ತಿ ರೇಟ್ ಎಷ್ಟು ಅಂತ ಕೇಳೋದು, ಮತ್ತು ಆಮೇಲೆ ನೀವು ಅಡ್ರೆಸ್ ಕರೆಕ್ಟಾಗಿ ಹಾಕಿರೋ ಇಲ್ಲೋ ಅಂತೇಳಿ ಅದನ್ನೊಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳೋದು, ಅದೆಲ್ಲ ಭಾಳಷ್ಟು ಕೆಲ್ಸಗಳಿರ್ತಾವಲ್ರಿ. ಅದಕ್ಕೆ ನನಗೆ ಇದು ಸೀರೆ ಬಿಸ್ನೆಸ್ಸು ಮತ್ತು ಯೂಟ್ಯೂಬ್ ಚಾನಲ್ದು ಮತ್ತು ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋದು ಮತ್ತು ಮಕ್ಳಿಗೆ ನೋಡ್ಕೊಳ್ಳೋದು ಇದೆಲ್ಲ ಭಾಳ ಕಷ್ಟ ಆಗಸಲಕ್ಕ ಮೆಸೇಜ್ ಎಲ್ಲ ನಮ್ಮ ತಮ್ಮ ನೋಡ್ತಾನೆ ರೀ. ಅದಕ್ಕೆ ಮೆಸೇಜ್ ರಿಪ್ಲೈ ಒಂದು ಸ್ವಲ್ಪ ಲೇಟ್ ಆಗಿ ಬರ್ತದೆ ರೀ. ನೀವು ಫೋನ್ ಮಾಡಿಬಿಟ್ಟು ಅಕ್ಕ ನಮ್ಗೆ ಈ ಬಾರ್ಡ್ರ್ ಒಳಗೆ ಬೇಕ್ರಿ ಮತ್ತು ಅಂತ ಹೇಳಿ ಹೇಳಿದ್ರಿ ಅಂತಂದ್ರೆ ನಾನು ಅದ್ರ ಮೇಲೆ ನಾ ಬುಕ್ ಮಾಡ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಮೆಸೇಜ್ಗೆ ಒಂದು ಸ್ವಲ್ಪ ಲೇಟ್ ಆಗ್ಲಕತ್ತದ ರಿಪ್ಲೈ ಮಾಡಕ್ಕೆ. ಹಂಗಾಗಿ ಬರ್ರಿ ಈಗ ತಡ ಮಾಡ್ಲಾರ್ದ ಆಫರ್ನಾಗ ಇದ್ದ ಸೀರೆಗಳು ಕಲೆಕ್ಷನ್ ತೋರಿಸ್ಬಿಡ್ತೀನಿ ರೀ. ಈಗ ನಾನು ಇಲ್ಲಿ ಏನು ಇಟ್ಟಿನಲ್ರಿ ಇದಿಷ್ಟು ಸೆಮಿ ಮೈಸೂರು ಸಿಲ್ಕ್ ಸೀರೆ ರೀ. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡಂಗಿಲ್ರಿ. ಯಾಕಂದ್ರೆ ನೀವೇ ಹೇಳ್ತೀರಿ ಕ್ವಾಲಿಟಿ ಚಲೋ ಅವ ಯಾಕಂತೇಳಿ ಎಲ್ಲರೂ ಫೋನ್ ಮಾಡಿ ಹೇಳ್ತೀರಿ ಸೀರೆ ಬಂದ್ಮೇಲೆ ಕ್ವಾಲಿಟಿ ಚಲೋ ಅವ ರೇಖಾ ಇದೇ ಮೇಂಟೈನ್ ಮಾಡ್ರಿ ಅಂತೇಳಿ. ಖಂಡಿತವಾಗ್ಲೂ ನಾನು ಇದೇ ಕ್ವಾಲಿಟಿನೇ ಮೇಂಟೈನ್ ಮಾಡ್ತೀನಿ ರೀ. ಮತ್ತು ಅದ್ರಾಗ ಒಬ್ಬೊಬ್ರ ಬೆಂಗ್ಳೂರ್ಕ ಅಕ್ಕ ಎರಡೆರಡು ಸೀರೆ ಮತ್ತು ಏನಂತಾರ್ರಿ ವಾಪಿಗೆ ಒಂದು ಸರ್ತಿ ಮೂರು ಮೂರು ಸೀರೆ ತೊಗೊಂಡಿರಿ. ಮತ್ತೊಮ್ಮೆ ಅವ್ರಿಗೆ ಗೊತ್ತಿದ್ದವ್ರಿಗೆ ಹೇಳಿ ಮತ್ತು ಅವ್ರು ಭೀ ತರಿಸ್ಕೊಂಡಾರ್ರಿ ಮೂರು ಸೀರೆ. ಮತ್ತು ಅದ್ರೊಳಗೆ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದ್ರಿ, ಬೆಂಗ್ಳೂರ್ಲಿಂತ ಒಬ್ರಮ್ಮ ಅವ್ರಂತ.
ಅಂದ್ರ ನಮ್ ಬ್ಲಾಕ್ ಸೀರೆ ತಗೊಂಡಿದ್ರಿ. ಅಂದ್ರ ಒಂದ್ ಸಾವಿರದ ಐವತ್ ರೂಪಾಯಿ ಸೀರೆ ತಗೊಂಡಿದ್ರಿ ಬೇಕಂತೇಳಿ ಅವ್ರ ಏನ್ ಮಾಡಿದ್ರಿ, ಅಮೌಂಟ್ ಹಾಕಿದ್ರಿ. ಅಮೌಂಟ್ ಹಾಕ್ಬಿಟ್ಟ ನಂಗೆ ಆ ಕಲರ್ನೊಳಗ ಸೀರೆ ಕೊಡಮ್ಮ ಅಂತಂದ್ರಿ. ಆ ಕಲರ್ನಾಗ ಅಮ್ಮ ಬೇಡಿದ ಕಲರ್ನಾಗ ನಮ್ಲಕ ಸೀರಿನ ಇರ್ಲಿಲ್ರಿ. ಹಂಗಾಗಿ ಇಲ್ಲಮ್ಮ ಇವಾಗ ನಾನು ಅಮೌಂಟ್ ವಾಪಸ್ ಹಾಕ್ತೀನಿ ಅಂತಂದೆ. ಇಲ್ಲವ ಬ್ಯಾಡ ಹಾಕಕ್ ಹೋಗ್ಬೇಡ, ಯಾವಾಗಾದ್ರೂ ಬಂದಾಗೆ ಇರ್ಲಾಕ ಕೊಡು ಸೀರೆ ಅಂತೇಳಿ ಅಷ್ಟ ದೊಡ್ಡ ಮನ್ಸ್ರಿ ಅವ್ರ ಅಮ್ಮಂದು. ಆ ಹೇಳಿದ್ರಿ ಅವ್ರ, ಇಲ್ಲಮ್ಮ ಹಂಗ ಹೆಂಗ ಆಗ್ತದ ಬ್ಯಾಡ ಅಂತ ನಾನು ಎಷ್ಟ ಹೇಳ್ಕೊಂಡ್ರು, ಆ ನಿನ್ ಬೆಳಕ್ ಇದ್ದಿದ ಯಾವ್ದಾದ್ರು ತೋರ್ಸಮ್ಮ ಆದ್ರ ಸೀರೆ ಅಂತಂದ್ರಿ. ನಾನ್ ಮತ್ತ ಫೋಟೋಸ್ ಹಾಕಿದಾಗ ಅದ್ರಲ್ಲೇ ಒಂದ್ ಸೀರಿನ ಸೆಲೆಕ್ಟ್ ಮಾಡ್ಕೊಂಡ್ರಿ. ಮಾಡ್ಕೊಂಡ್ಮೇಲೆ ನೈನ್ ಫಿಫ್ಟಿ ಸೀರೆ ತಗೊಂಡ್ರಿ ಅವ್ರ. ಯಾಕಂದ್ರ ಒಂದ್ ಸಾವಿರದ ಐವತ್ತು ರೂಪಾಯಿ ಸೀರೆ ತಗೊಂಡಿದ್ರಿ ಅವ್ರು. ಇದು ಮ್ಯಾಂಗೋ ಬಟನ್ಯಾಗ ಗೊತ್ತದ್ರಿ ನಿಮ್ಗೆ ಎಲ್ಲರಿಗೂ. ಈಗ ಒಂದ್ ಸಾವಿರದ ಐವತ್ತು ರೂಪಾಯಿ ಸೇಲ್ ಆಗ್ಯಾವ್ರಿ ಇವೆಲ್ಲ ಸೀರೆ, ಈ ಮ್ಯಾಂಗೋ ಬಾರ್ಡರ್ ಸಾರಿ. ಅವ್ರ ಅಮ್ಮ ಏನಂತಂದ್ರ ಅಂತಂದ್ರಿ, ಬ್ಯಾಡಮ್ಮ ಹ್ಮ್ ನೈನ್ ಫಿಫ್ಟಿ ಇರ್ಲಾಕ್ ತಗೊಮ್ಮ, ಇದು ಮ್ಯಾಂಗೋ ಬಾರ್ಡರ್ನಾಗ ಚಾಕ್ಲೇಟ್ ಕೇಳಿದ್ರಿ. ಪಾಪ ಅವ್ರು ಅಷ್ಟೊಂದು ಆಸೆ ಪಟ್ಟು ಕೇಳಿದ್ರಿ, ಆದ್ರ ಕೊಡಕ್ ಆಗ್ಲಿಲ್ಲ ಅಂತ ನನಗ ಭಾಳ ಬೇಜಾರಲ್ಲತ್ತದ್ರಿ. ಯಾಕಂದ್ರ ಅದ್ರೊಳಗ ಸ್ಟಾಕ್ ಖಾಲಿ ಆಗ್ಬಿಟ್ಟಿತ್ರಿ. ಆ ಅದ್ರೊಳಗ ನಮ್ ಬಲ್ಯಾಕ ಇದ್ದಿದ್ದಾಗ ಒಂದ್ ಸೀರೆ ಸೆಲೆಕ್ಟ್ ಮಾಡ್ಕೊಂಡ್ರಿ. ಇದು ಒಂದ್ ಸಾವಿರದ ಐವತ್ತಿತ್ರಿ ಇದ್ರ ರೇಟ. ಈಗ ಆಫರ್ ಕೊಟ್ಟಿನ್ರಿ ನಾನು ಇದ್ರ ಮೇಲೆ ಎಷ್ಟ್ ಅಂತಾನು ಹೇಳ್ತೀನಿ. ಈ ಸೀರೆ ಮೇಲೆ ಆಫರ್ ಅದ ರೀ. ಆ ಅವ್ರ ಅಮ್ಮ ಏನಂದ್ರ ಅಂದ್ರೆ ಇದ್ರೊಳಗ ಒಂದ್ ಆರಿಸ್ಕೊಂಡ್ ಬಿಟ್ಟ ನೈನ್ ಫಿಫ್ಟಿ ಸೀರೆ ತಗೊಂಡ್ರಿ ಅವ್ರ. ಆ, ಇನ್ನ ಒಂದ್ ನೂರ್ ರೂಪಾಯಿ ಉಳಿತ್ರಿ. ಅದನ್ನ ನಾನು ರಿಟರ್ನ್ ಮಾಡ್ತೀನಮ್ಮ ಅಂತಂದ್ರ ಬ್ಯಾಡಮ್ಮ ಬ್ಯಾಡ ಅಂತ ಹೇಳಿದ್ರಿ ಅವ್ರಮ್ಮ. ಬ್ಯಾಡ ಅಂತ ಹೇಳಿ ಅದ ನೂರ್ ರೂಪಾಯಿದ ನಮ್ ಸಮೂಹ ಸಮೃದ್ಧಿಗೆ ಏನಾದ್ರೂ ತಿನ್ನಕಿಸ್ಕೊಡಮ್ಮ ಬ್ಯಾಡ ಅಂತ ಹೇಳಿದ್ರಿ. ಅಷ್ಟ ದೊಡ್ಡ ಮನಸ್ಸ್ರಿ ಅಮ್ಮನ್ಗೆ. Thank you so much ಅಮ್ಮ. ನಾನು ಒಂದ್ ಬ್ಲೌಸ್ ಪೀಸ್ ಆದ್ರೂ ಹಾಕ್ತೀನಮ್ಮ ಅದ್ರ ಮೇಲೆ ಅಂತಂದ್ರು ಬ್ಯಾಡಮ್ಮ ನೀನು ಆ, ನಿನ್ ಮಕ್ಳಿಗೆ ಏನಾದ್ರೂ ತಿನ್ನಕ್ ಇಸ್ಕೊಡು ಬ್ಯಾಡ ಅಂತ ಹೇಳಿದ್ರಿ ಅವರು. ಆ, ಮತ್ತ ಈಗ ನಮ್ಮ ಮನ್ಯಾಗ ಮೂರ್ ಮೂರ್ ಸರ್ತಿ ಈಗ ನಾನ್ ಸ್ಟಾಕ್ ತರಕತ್ತಿ ಒಂದ ಆರು ಏಳು ಎಂಟು ಸರ್ತಿ ಐತ್ರಿ ನಾನು ಸ್ಟಾಕ್ಗಳು ತಗೊಂಬರ್ಲಾಕತ್ತಿ. ಒಂದ್ ತಿಂಗಳಾಯ್ತು. ಈ ಒಂದ್ ತಿಂಗಳಲ್ಲಿ ಒಬ್ಬೊಬ್ರ ನಮ್ಮ ಮನ್ಯಾಗ ತೊಂಡರ್ ತೊಂಡರ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲಾ ಮಂದಿ ತೊಗೊಂಡ್ರಲ್ರಿ ಅವ್ರೆಲ್ಲರಿಗೂ thank you so much ರೀ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದ ಸದಾ ಕಾಲ ಹಿಂಗ ಸಿಗ್ಲಿ ಅಂತ ಕೇಳ್ಕೊಂತೀನಿ ರೀ ನಾನು. ಎಲ್ಲಾರು ಫೋನ್ ಮಾಡ್ಬಿಟ್ಟ ಕ್ವಾಲಿಟಿ ಬಗ್ಗೆ ಅಂತೂ ಏನ್ ಮಾತಾಡಂಗಿಲ್ಲಕ್ಕ, ಭಾಳ ಚಲೋ ಕ್ವಾಲಿಟಿ ಮೇಂಟೈನ್ ಮಾಡಿರಿ, ಇದೇ ರೀತಿ ಕ್ವಾಲಿಟಿ ಮೇಂಟೈನ್ ಮಾಡ್ರಿ ಅಂತ ಹೇಳ್ತೀರಿ. ಖಂಡಿತವಾಗ್ಲೂ ರೀ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ ಸಿಕ್ಕ ಮೇಲೆ ನಾನು ಇದೇ ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ ರೀ. ಕ್ವಾಲಿಟಿ ಬಗ್ಗೆ ಅಂತೂ ನಾನು ಯಾವತ್ತೂ ಆ, ಮೋಸ ಮಾಡಕ್ ಹೋಗಂಗಿಲ್ಲ ರೀ ನಿಮ್ಗೆ. ಇದು ನೋಡ್ರಿ ಮ್ಯಾಂಗೋ ಬಾರ್ಡರ್ನಾಗಿನ ಸೀರೆ ರೀ. ಆ, ಈಗ ಎಲ್ಲಾರು ತಗೊಂಡಿರಿ, ತಗೊಂಡವ್ರಿಗೆ ಎಲ್ಲರಿಗೂ ಗೊತ್ತೇ ಅದ. ಒಂದ್ ಸಾವಿರದ ಐವತ್ತು ರೂಪಾಯಿ ರೀ. ಇದು ಎಲ್ಲಾ ಕಡೆಗೆ ಅಂತಂದ್ರ ಆ, ಹ್ಮ್, ಒಂದ್ ಸಾವಿರದ ಎರಡ್ನೂರು ರೂಪಾಯಿಗೆ ಯಾರು ಕಡಿಮೆ ಕೊಡಂಗಿಲ್ರಿ. ನಾನ ಒಂದ್ ಸಾವಿರದ ಐವತ್ತು ರೂಪಾಯಿ ಕೊಟ್ಟಿದ್ರಿ. ಮತ್ ಇವತ್ತ ಆಫರ್ ಒಳಗ್ ಕೊಡ್ಲಿಕತ್ತೀನ್ರಿ. ಏನ್ ಆಫರ್ ಅಪ್ಪ ಅಂತಂದ್ರಿ, ಇಲ್ಲಿ ನೋಡ್ರಿ, ಇದ ಸೆರಗ್ ನೋಡ್ರಿ ಯಾವ ರೀತಿ ಬಂದಂತೇಳಿ. ಫುಲ್ ಜರಿ ಲೈನ್ಸ್ ಬಂದಿರ್ತಾವ್ರಿ, ಫುಲ್ ರಿಚ್ ಆಗಿ ಬಂದ್ರಿ ಸೆರಗಂತೂ. ಬ್ಲೌಸ್ ಪೀಸ ರನ್ನಿಂಗ್ ಒಳಗ್ ಬಂದಿರ್ತದ್ರಿ ನೋಡಿದ್ರಲ್ರಿ. ಇದು ಒಂದೊಂದ್ ಪೀಸ್ಗಳ ಅಷ್ಟ ನಾನು ಬಿಚ್ಚಿ ಬಿಚ್ಚಿ ತೋರಿಸ್ತೀನಿ ರೀ. ಇದ್ರ ಯಾವ್ದು ಯಾವ್ದ್ರ ಕಲರ್ಸ್ಗಳು ಯಾವ್ಯಾವ ಅಂತ ಹೇಳಿ ತೋರಿಸ್ಬಿಡ್ತೀನಿ ನಾನು. ಇದ್ ನೋಡಿದ್ರಲ್ರಿ ಸೆರಗ್ ಯಾವ ರೀತಿ ಬಂದೆ. ಈ ಮ್ಯಾಂಗೋ ಬಾರ್ಡರ್ನಾಗ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ ನಾನೀಗ.
ಬ್ಯಾಗ್ಲಿ ತಗೋದು.
ಆ ಮತ್ತ ವಿಡಿಯೋ ಇಷ್ಟ ಆದ್ರ ಆದಷ್ಟ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ಕ.
ಯಾಕಂದ್ರೆ ಬ್ಯಾಗ್ಲಿ ಹಚ್ಕ ಹಚ್ಗಾಡ್ತದ.
ಅದು ಅಳಸ್ಬೇಡ, ಈ ಕಡೆ ಮಾಡಿ ಸಪೋರ್ಟ್ ಮಾಡ್ರಿ. ಈ ಮ್ಯಾಂಗೋ ಬಾರ್ಡರ್ ಸಾರಿದ ಪ್ರೈಸ್ ಬಂದ್ಬಿಟ್ಟು
ಅಲ್ಲಿ ಇಡುವ ಉಸುರು ಎದ್ಬಿಟ್ಟು.
ಬರೇ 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 ನೈನ್ ಫಿಫ್ಟಿ ರುಪೀಸ್ ರೀ. ಒಂದ್ ನೂರು ರೂಪಾಯಿ ಕಡಿಮೆ ಮಾಡಿದ್ದೀನಿ ರೀ ನಾನು ನೋಡ್ರಿ. ನೈನ್ ಫಿಫ್ಟಿ ಒಳಗ್ರಿ ಅಂದ್ರ ಒಂದ್ ಸಾವಿರದ ಐವತ್ತು ರೂಪಾಯಿಗೆ ಇದ ಸೀರೆ ತಗೊಂಡಿರಿ ನೀವ. ಈಗ ಯಾರಿಗಾರ ಬೇಕಂತಂದ್ರ ಪಟ್ ಅಂತೇಳಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರ ದಸರಾ ಹಬ್ಬದ ಆಫರ್ ಆಗಿ ಕೊಡ್ಲಕತ್ತೀನಿ ನಾನು. ಎಲ್ಲರೂ ಕೇಳತ್ತೀರಿ ಆಫರ್ ಇಲ್ವಾ ಅಕ್ಕ, ಆಫರ್ ಇಲ್ವಾ ಅಂತೇಳಿ. ಆಫರ್ ಸಲೇಕ ನಾನು ನೂರು ರೂಪಾಯಿ ಕಡಿಮೆ ಮಾಡೀನ್ರಿ ನಿಮ್ಮೆಲ್ಲರಿಗೂ. ಕಲರ್ ಈಗ ನೀವ ಫೋಟೋ ಹೊಡ್ಕೊಂಡ್ಬಿಡ್ರಿ ಯಾವ ಸೀರೆ ಅಂತ ಹೇಳ್ಕಿಸಿಂದ್ರ, ಮತ್ತ ಆಮೇಲೆ ಫೋಟೋಸ್ ಕೇಳಕ್ ಹೋಗ್ಬೇಡ್ರಿ. ಈ ಮ್ಯಾಂಗೋ ಬಾರ್ಡರ್ನಾಗ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ಅಂತ ನಾನು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇದು ಬರೇ ನೈನ್ ಫಿಫ್ಟಿ ರುಪೀಸ್ ರೀ. ಆಫರ್ ಸೀರೆ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮ್ಯಾಂಗೋ ಬಾರ್ಡರ್ ಫುಲ್ ಗ್ರ್ಯಾಂಡ್ ಆಗಿ ರಿಚ್ ಆಗಿ ಬಂದದ, ಮತ್ತ ಜರಿ ಲೈನ್ಸ್ ಅವ ರೀ. ಜಸ್ಟ್ ನೈನ್ ಫಿಫ್ಟಿ ರುಪೀಸ್ ರೀ. ಕಲರ್ಸ್ಗಳ ನೋಡ್ಕೊಂಡ್ಬಿಡ್ರಿ ಮ್ಯಾಂಗೋ ಬಾರ್ಡರ್ನಾಗ ಯಾವ್ಯಾವ ಕಲರ್ಸ್ ಬಂದಾವ ಅಂತೇಳಿ. ಎಲ್ಲ ಸೀರೆಗೂ ಭಾರಿ ಆಫರ್ ಕೊಡ್ಲತ್ತೀನ್ರಿ. ಮತ್ ಫ್ರೆಂಡ್ಸ, ಇದ್ರೊಳಗ ಡ್ಯಾಮೇಜ್ ಏನಾರ ಬಂದ್ರಪ್ಪ ಬಂತಪ್ಪ ಅಂತಂದ್ರ ಅಷ್ಟ ರಿಟರ್ನ್ ಆಪ್ಷನ್ ಇರ್ತದ್ರಿ. ಮತ್ತ ಇದ್ರೊಳಗ ಕಲರ್ಸ್ ಬ್ಯಾರೆ ಬೇಕಾಕ ಚಲೋ ಅನ್ಸಲ್ಲ ಏನಂತಂದ್ರ ರಿಟರ್ನ್ ಆಪ್ಷನ್ ಇರಂಗಿಲ್ರಿ. ಕಲರ್ಸ್ ಎಲ್ಲ ನೀವು ಈಗ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ರಿ, ಕ್ವಾಲಿಟಿ ಅಂತೂ ಚಲೋ ಬರ್ತಾವ್ರಿ. ಮತ್ತ ಏನಂತಂದ್ರಿ, ನಾವ್ ಇವಾಗ ಪ್ಯಾಕಿಂಗ್ ಮಾಡಿ ಕಳ್ಸಿರ್ತೇವಲ್ರಿ, ಆ ಪ್ಯಾಕಿಂಗ್ನ ನೀವು ಓಪನ್ ಮಾಡು ಮಾಡುವಾಗ ಡ್ಯಾಮೇಜ್ ತೋರಿಸ್ತೀರಪ್ಪ ಅಂತಂದ್ರೆ ನಾವ ರಿಟರ್ನ್ ಆಪ್ಷನ್ ಕೊಡ್ತೇವ್ರಿ. ನೋಡ್ರಿ ಮ್ಯಾಂಗೋ ಬಾರ್ಡರ್ನ್ಯಾಗ ಕಲರ್ಸ್ಗಳು ನೋಡ್ರಿ, ಒಂದ್ಕಿಂತ ಒಂದ್ ಸೂಪರ್ ಕಲರ್ಸ್ ಅವ ರೀ. ಇದು ನೋಡ್ರಿ ಗ್ರೀನ್ ತರನೇ ಅನಿಸ್ತದ್ರಿ, ಆದ್ರ ಗ್ರೀನ್ ಡಾರ್ಕ್ ಗ್ರೀನ್ ಅಲ್ರಿ. ಮ್ಯಾಂಗೋ ಬಾರ್ಡರ್ನ್ಯಾಗ ಹ್ಮ್ ನೋಡ್ರಿ ಮ್ಯಾಂಗೋ ಬಾರ್ಡರ್ನ್ಯಾಗ ಇದಿಷ್ಟು ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ. ಈಗೇನ್ ನೋಡ್ರಿಲ್ರಿ, ಇದಿಷ್ಟು ಕಲರ್ಸ್ ರೀ ಅವ ಮ್ಯಾಂಗೋ ಬಾರ್ಡರ್ನ್ಯಾಗ. ಮತ್ತ ಇನ್ನೊಂದ್ ಮ್ಯಾಂಗೋ ಬಾರ್ಡರ್ ತೋರಿಸ್ತೀನಿ ರೀ ನಾನೀಗ. ಇದು ನೋಡ್ರಿ ಸಣ್ಣ ಮ್ಯಾಂಗೋ ಬಾರ್ಡ್ರಿ. ಈಗ ಎಲ್ಲಾರು ತಗೊಂಡ್ರಿ ನೀವು ನೈನ್ ಫಿಫ್ಟಿ ರುಪೀಸ್ಕ. ಈಗ ದಸರಾ ಆಫರ್ ಕೊಡ್ಲಕತ್ತೀನಿ ನಾ ನಿಮಗ. ದಸರಾ ಆಫರ್ ಎಷ್ಟ್ ಅಂತ ಹೇಳ್ತೀನಿ. ಇದ್ರೊಳಗ ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ಆ ಬಾರ್ಡರ್ ನೋಡ್ರಿ ರಿಚ್ ಆಗಿ ಬಂದಿರ್ತ. ಇದ್ರದ ಸೆರಗಂತೂ ನೀವ ನೋಡಿರ್ರಿ ಈಗ. ಆ ನಾನು ಯಾಕಂದ್ರೆ ಮನೆ ಉಡಿಸ್ನಾಗ ತೋರ್ಸಿನ್ರಿ, ಮತ್ತೊಮ್ಮೆ ತೋರಿಸ್ತೀನಿ ನೋಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಮತ್ ನನ್ಗ ಫೋಟೋಸ್ನಾಗ ಹೇಳಕ್ ಆಗಂಗಿಲ್ರಿ, ಅದಕ್ಕ ಸೆರಗ್ನ ಈಗ ತೋರಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಇದಕ್ಕೂ ಸೇಮ್ ರೀ, ಜರಿ ಲೈನ್ಸ್ಗಳು ಬಂದಿರ್ತಾವ್ರಿ. ಕಾಣಿಸ್ತಿರ್ಬೋದ್ರಿ ಇಲ್ಲಿ ಜರಿ ಲೈನ್ಸ್ಗಳು ನೋಡ್ರಿ. ಈ ರೀತಿ ಜರಿ ಲೈನ್ಸ್ ಬಂದಿರ್ತಾವ್ರಿ. ಎಲ್ಲಾನು ಮೈಸೂರು ಸೆಮಿ ಸಿಲ್ಕ್ ರೀ ಇವ. ಸೇಮ್ ಜರಿ ಲೈನ್ಸ್ ಬಂದಿರ್ತಾವ್ರಿ ಎಲ್ಲಾ ಸೀರೆಗಳಿಗೂ, ಆದ್ರ ಬಾರ್ಡರ್ ಅಷ್ಟ ಚೇಂಜ್ ಇದ್ದಿರ್ತದ್ರಿ. ಇದ್ರೊಳಗ ಈ ಸಣ್ಣ ಮ್ಯಾ ಈಗ ದೊಡ್ಡ ಮ್ಯಾಂಗೋ ಬಾರ್ಡರ್ ನೋಡ್ರಲ್ರಿ, ಇದ ಸಣ್ಣ ಮ್ಯಾಂಗೋ ಬಾರ್ಡ್ರು. ಇದ್ರೊಳಗ ಎಷ್ಟ್ ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ನೋಡ್ಕೊಂಡ್ಬಿಡ್ರಿ. ನಾ ಸೀರೆ ಪ್ರೈಸ್ನ ಹೇಳ್ತೀನಿ ರೀ. ಮತ್ತ ಸೀರೆ ಪ್ರೈಸ್ ಏನ್ ಕೇಳಕ್ ಹೋಗ್ಬೇಡ್ರಿ, ಆಫರ್ ಪ್ರೈಸ್ನ ನಾನು ಈಗ ಹೇಳಕತ್ತೀನಿ ರೀ. ನೋಡ್ರಿ ಮ್ಯಾಂಗೋ ಬಾರ್ಡ್ರ ಕಾಣಿಸ್ತಿರ್ಬೋದ್ರಿ.
ಡಾರ್ಕ್ ಗ್ರೀನ್, ಡಾರ್ಕ್ ಗ್ರೀನ್ ಅಂತೂ ನಂಬಲಕ್ಕಂತೂ ಬಹಳಷ್ಟ ಸೇಲ್ ಆಗ್ಯಾವ್ರಿ ಸೀರೆಗಳ. ಆ ಇದು ನೋಡ್ರಿ ಡಾರ್ಕ್ ಗ್ರೀನ್ ಮ್ಯಾಂಗೋ ಬಾರ್ಡರ್ನ್ಯಾಗ. ಮತ್ತ್ ಇದಕ್ಕ ನಾವ ಗುಲಾಬಿ ಅಂತೇಳಿ ಕರಿತೇವ್ರಿ. ಗುಲಾಬಿ ಸೀರೆ ನೋಡ್ರಿ, ನೀವೇನಂತೀರೋ ಗೊತ್ತಿಲ್ರಿ, ಪಿಂಕ್ ಅಂತಾರೋ ಏನಂತಾರೋ ನನಗ್ ಗೊತ್ತಿಲ್ರಿ, ನೀವ ಹೇಳ್ರಿ. ಇದ ಗುಲಾಬಿ ನೋಡ್ರಿ. ಇದಕ್ ನಾವ ವಾರ್ನಿಸ್ ಕಲರ್ ಅಂತೇವಲ್ಲ, ವಾರ್ನಿಸ್ ಕಲರ್ ಅಂತೇವ್ರಿ ನಾವ.
ವಾಣಿಸನು ಪಕ್ಕ ಅಂದದ.
ಇದಕ್ಕ ಏನಂತಾರ ಅಂತೇಳಿ ನೀವ ಕಮೆಂಟ್ ಮಾಡ್ರಿ.
ಹಸ್ರದಾಗೆ ಅಂತೀವಿ ನಾವು.
ನೋಡ್ರಿ ಇದೊಂದ್ ಕಲರ್ ರೀ, ಹಸ್ರನ್ಯಾಗೆ ಇದ ಬ್ಯಾರೆ ಹಸ್ರು ಇದ.
ಇದು ಹಸ್ರು ಬೇರೆ ಬೇರೆ ಹಸ್ರು.
ಇದ ಡಾರ್ಕ್ ಬ್ಲೂ, ಡಾರ್ಕ್ ಬ್ಲೂ ಅಂತೂ ಭಾರಿ ಮಸ್ತ್ ನೋಡ್ರಿ. ಇದ ನೋಡ್ತಿರ್ಬೋದ್ರಿ ನೀವ, ಡಾರ್ಕ್ ಬ್ಲೂ ನೋಡ್ರಿ, ಇದ ಎಷ್ಟು ಸೂಪರ್ ಆಗ್ಯದ ಅಂತ ಹೇಳ್ರಿ. ಇದ್ರ ಮೇಲೂ ಆಫರ್ ಅದ ರೀ. ಹ್ಮ್ ಆಫರ್ ಒಳಗ ಇರೋ ಮ್ಯಾಂಗೋ ಬಾರ್ಡರ್ ಸೀರೆ ಒಳಗ ನೋಡಿದ್ರಲ್ರಿ, ಇದಿಷ್ಟು ಕಲರ್ಸ್ ರೀ. ಇದ್ರೊಳಗ ನಿಮ್ಗ ಯಾವ್ದೇ ಸೀರೆ ಇಷ್ಟ ಆದ್ರೂ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ, ಫೋನ್ ಮಾಡ್ರಿ, ನಾನಾ ರಿಪ್ಲೈ ಮಾಡ್ತೀನಿ ರೀ. ನಿಮ್ಗ ಯಾವ್ದೇ ಸೀರೆ ಅಷ್ಟ ಇಷ್ಟ ಆದ್ರೂ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಪಟ್ ಅಂತ ಬುಕ್ ಮಾಡ್ಕೊರಿ. ಯಾಕಂದ್ರ ಆಫರ್ ರೀ ಇವತ್ತು ಒಂದಿನಕ್ಕೆ ಮಾತ್ರ ಇರ್ತದ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರಿಗೆಲ್ಲ ಬೇಕು ಬಡ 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 ಬುಕ್ ಮಾಡ್ಕೊಂಡ್ಬಿಡ್ರಿ, ತಡ ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಆ, ಈ ಮ್ಯಾಂಗೋ ಬಾರ್ಡರ್ ಸ್ಯಾರಿದ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿಗೆ ನಾವು ಮೊದಲು ಸೇಲ್ ಮಾಡೀವ್ರಿ. ಕ್ವಾಲಿಟಿ ಬಗ್ಗೆದಾಗಂತೂ ಮಾತಾಡಂಗಿಲ್ಲ, ಯಾಕಂದ್ರೆ ಇದ, ಆ, ಈ ಮ್ಯಾಂಗೋ ಬಾರ್ಡರ್ನಾಗ ನಾನು ರೀಸ್ಟಾಕ್ ಮಾಡಕತ್ತಿ ಮೂರನೇ ಸರ್ತಿ. ಈಗ ನಿಮಗ ಆಫರ್ ಪ್ರೈಸ್ನ್ಯಾಗ ಕೊಡ್ಲಕತ್ತೀನಿ ಅಂತಂದ್ಮೇಲೆ ಎಷ್ಟಪ್ಪ ಅಂತೇಳಿ, ಆ, ನೀವ ಹೇಳ್ಬೋದ್ರಿ. ಎಷ್ಟಪ್ಪ ಅಂತಂದ್ರಿ ಬರೀ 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 ನೈನ್ ಹಂಡ್ರೆಡ್ ರುಪೀಸ್ ರೀ, ಜಾಸ್ತಿ ಏನಿಲ್ರಿ. ಮತ್ತೆ ಶಿಪ್ಪಿಂಗ್ ಚಾರ್ಜ್ ನಾವೇ ಕೊಟ್ಟಿರ್ತೇವ್ರಿ. All over India free shipping ಕೊಡ್ತೇವ್ರಿ. Shipping charge ಎಲ್ಲ ನೀವೇನ್ ಪೇ ಮಾಡಂಗಿಲ್ರಿ, ಬರೀ ಸೀರೆ ಅಮೌಂಟ್ ಕೊಟ್ಬಿಟ್ರೆ ಸಾಕ್ರಿ. ಶಿಪ್ಪಿಂಗ್ ಚಾರ್ಜ್ನ ನಾವೇ ಪೇ ಮಾಡಿರ್ತೇವ್ರಿ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ಕೊರಿಯರ್ ಮಾಡಿ ನಾವ ಕಳ್ಸ್ಕೊಡ್ತೇವ್ರಿ. ಇದು ನೋಡ್ರಿ ಬೆಂಟೆಕ್ಸ್ ಬಾರ್ಡರ್ ಒಳಗ ಎಲ್ಲಾರು ತಗೊಂಡಿದ್ರಿ. ಈಗ ಬೆಂಟೆಕ್ಸ್ ಬಾರ್ಡರ್ ಒಳಗ್ನು ಆ, ಇದ್ರ ಪ್ರೈಸ್ ಬಂದ್ಬಿಟ್ಟು ಇದನ್ನು ಕೂಡ ನೈನ್ ಫಿಫ್ಟಿ ರುಪೀಸ್ ಅದ ರೀ. ಆದ್ರ ಆಫರ್ ಪ್ರೈಸ್ನಾಗ ನಾನ್ ಇದಕ್ಕೆ ಎಷ್ಟು ಕೊಡಕತ್ತೀನಪ್ಪ ಅಂತಂದ್ರಿ ಬರೀ ಏಟ್ ಫಿಫ್ಟಿ ರುಪೀಸ್ ಕೊಡ್ಲಕತ್ತೀನಿ ನೋಡ್ರಿ. ನೋಡ್ರಿ ನೈನ್ ಫಿಫ್ಟಿ ತೊಗೊಂಬಂದಿ ಸೀರೆ ಏಟ್ ಫಿಫ್ಟಿ ರುಪೀಸ್ ರೀ. ಬೆಂಟೆಕ್ಸ್ ಬಾರ್ಡರ್ ಒಳಗ ಹಂಡ್ರೆಡ್ ರುಪೀಸ ಇದ್ರ ಮೇಲೂ ಕಡಿಮೆ ಮಾಡೀನ್ರಿ ನನ್ನ. ನೋಡ್ತಿರ್ಬೋದ್ರಿ ನೀವು. ನೋಡ್ರಿ ಇದ್ರೊಳಗ ಎಷ್ಟ್ ಕಲರ್ಸ್ ಅವೈಲೇಬಲ್ ಅವ ಅಂತ ನೋಡ್ಕೊರಿ. ಸೇಮ್ ಅದೇ ತರ ಜರಿ ಲೈನ್ಸ್ ಬಂದಿರ್ತದ, ರನ್ನಿಂಗ್ ಬ್ಲೌಸ್ ಬಂದಿರ್ತದ, ಸೆರಗು ಎಲ್ಲದಕ್ಕೂ ಒಂದೇ ಸೇಮ್ ಬರ್ತಾವ್ರಿ. ಅದ್ರ ಬಾರ್ಡರ್ ಅಷ್ಟ ಚೇಂಜ್ ಬರ್ತಾವ್ರಿ. ಬರೀ ಏಟ್ ಫಿಫ್ಟಿ ರುಪೀಸ್ ರೀ, ಅಂದ್ರ ಎಂಟ್ನೂರ ಐವತ್ತು ರೂಪಾಯಿ ರೀ. ಇದ್ರೊಳಗ ಕಲರ್ಸ್ಗಳು ಎಷ್ಟವ ಅಂತ ನೋಡ್ಕೊಂಬಿಡ್ರಿ ಬಡ ಬಡ ಅಂತೇಳಿ. ಸ್ಕ್ರೀನ್ ಶಾಟ್ ಹೊಡ್ದ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡ್ರಿ, ಕಾಲ್ ಮಾಡ್ರಿ, ನಾನು ರಿಸೀವ್ ಮಾಡ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಇದ್ರೊಳಗ ಅಂದ್ರ ಬೆಂಟೆಕ್ಸ್ ಬಾರ್ಡರ್ ಒಳಗ ಎಷ್ಟ್ ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ನೋಡ್ಬಿಡ್ರಿ. ಆಫರ್ ಸೀರೆ ರೀ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ ನಾಳೆಗೆ ಆಫರ್ ಇರಂಗಿಲ್ಲ, ಇವತ್ತು ಒಂದ್ ದಿವ್ಸಕ್ಕೆ ಮಾತ್ರ ಆಫರ್ ಇಟ್ಟಿನ್ರಿ. ನೀವೆಲ್ಲರೂ ಕೇಳಾಕತ್ತಿ ಸಲಕ ನಾನು ಸ್ಪೆಷಲ್ ಆಫರ್ ಇಟ್ಟಿನ್ರಿ ನೋಡ್ರಿ. ಇದ ಗುಲಾಬಿ ರೀ ಬೆಂಟೆಕ್ಸ್ ಬಾರ್ಡರ್ನಾಗ ಬರೀ ಎಂಟ್ನೂರ ಐವತ್ತು ರೂಪಾಯಿ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಕಾಲ್ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ.
ಇದು ಅಂತಂದ್ರ ಮಡಿ ಸೀರೆಗಳು ನೋಡ್ರಿ. ಇದ್ರೊಳಗ್ ಮಡಿ ಸೀರೆ ಒಳಗ ಅಂತಂದ್ರ ಎರಡ್ ಪೀಸ್ ಅವರಿ. ಯಾರಿಗೆಲ್ಲ ಬೇಕು ಪಟ್ಟನೆ ಬುಕ್ ಮಾಡ್ಕೋರಿ. ಬಾಳ ಅಂದ್ರೆ ಬಾಳ ಕಮ್ಮಿ ಪ್ರೈಸ್ನಾಗ ರೀ ಇದ್ರದ. ಹ್ಮ್ ನೋಡ್ರಿ, ನಾನ್ ಸೀರೆ ಬಿಚ್ಚಿನೂ ತೋರಿಸ್ತೀನಿ. ಫುಲ್ ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಆಗಿ ಬಂದ್ರಿ ಸೀರೆ ಅಂತರ ನೋಡ್ತಿರ್ಬೋದ್ರಿ ನೀವು. ದಡಿ ಎಲ್ಲ ಯಾವ ರೀತಿ ಬಂದ ಫುಲ್ ಗ್ರ್ಯಾಂಡ್ ರೀ. ನೋಡ್ರಿ, ಇದ್ರ ಸೆರಗ್ ನೋಡ್ಕೊಂಡ್ಬಿಡ್ರಿ ಎಷ್ಟೊಂದ್ ಗ್ರ್ಯಾಂಡ್ ಆಗಿ ಬಂದಂತ ಹೇಳ್ರಿ. ಇಲ್ಲಿ ನೋಡ್ರಿ, ನೋಡಿದ್ರಲ್ರಿ ಸೆರಗ್ ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗಿ ಬಂದ್ರಿ. ಆ ಬ್ಲೌಸ್ ಪೀಸ್ ಅಂತಂದ್ರ ಚೇಂಜ್ ಬರ್ತದ್ರಿ ಅದು ಒಂದ್ ಸ್ವಲ್ಪನೇ, ಅದ ಲೈನ್ಸ್ ಒಳಗ್ ಬಂದ್ರಿ ಇದ್ರದ್ದು ಬ್ಲೌಸ್ ಪೀಸ. ಆ ಇದು ನಿಮ್ಗ ಇದು ಕೂಡ ಆಫರ್ನೇ ಕೊಟ್ಟೀನ್ರಿ ನಾನು ಈ ಸೀರೆ ಬಿ. ಯಾರಿಗಾರ ಬೇಕಂತ ಅನ್ಸಿದ್ರ ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಲಿಮಿಟೆಡ್ ಸ್ಟಾಕ್ ರೀ. ಆಲ್ ಓವರ್ ಇಂಡಿಯಾ ನಾವು ಫ್ರೀ ಶಿಪ್ಪಿಂಗ್ ಕೊಡ್ತೇವ್ರಿ. ನೋಡ್ತಿದ್ರಲ್ರಿ ಈ ಸೀರೆ. ಇದಕ್ಕ ಮತ್ತ ಇವೆಲ್ಲ ಗೊಂಡೆ ಅದೆಲ್ಲ ಬಂದವ್ರಿ. ಬರೀ ಇದು ಸಿಕ್ಸ್ ಹಂಡ್ರೆಡ್ ರೀ.
ಮುಖ ಮುಖ
ನೋಡ್ಲತ್ತಿರಲ್ರಿ, ಬರೇ ಆರ್ನೂರು ರೂಪಾಯಿ ನೋಡ್ರಿ ಇದ್ರ ಪ್ರೈಸ್. ಇದ್ರೊಳಗ ಎರಡ್ ಕಲರ್ಸ್ ಅವ ರೀ. ಯಾರಿಗೆಲ್ಲ ಬೇಕು ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ, ಬಾ ದಡಿ ಬಾರ್ಡರ್ ಅಂತೂ ಫುಲ್ ಗ್ರ್ಯಾಂಡ್ ಆಗಿ ಬಂದಿರ್ತದ್ರಿ. ಇದ್ರದ ಹ್ಮ್ ಓ ನಾವು ಹ್ಮ್ ಬ್ಲೌಸ್ ಪೀಸ್ ಅಂತಂದ್ರ ಲೈನಿಂಗ್ಸ್ನ್ಯಾಗ ಬಂದಿರ್ತದ್ರಿ ಇದು ಕೂಡ. ಮತ್ತ ಒಂದ ರಾಯಲ್ ಬ್ಲೂ ಅದ ನೋಡ್ರಿ ಇದ. ಇದ್ರೊಳಗ ಒಂದ ಒಂದ್ ಪೀಸ್ ಅದ ರೀ ರಾಯಲ್ ಬ್ಲೂ. ಓ ಹ್ಞೂ ಹಾ ನೋಡ್ರಿ ಈ ರೀತಿ ಬಂದ್ರಿ ಇದ. ಈ ರಾಯಲ್ ಬ್ಲೂ ಸೀರೆ ಬರೇ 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 ಏಟ್ ಫಿಫ್ಟಿ ರುಪೀಸ್ ರೀ. ಯಾರಿಗೆಲ್ಲ ಬೇಕು ನೋಡ್ರಿ, ಸ್ಕ್ರೀನ್ ಮೇಲೆ ಕಾಣತಿ ನಂಬರ್ಕ ನೀವ ಸ್ಕ್ರೀನ್ ಶಾಟ್ ತೆಗ್ದ ವಾಟ್ಸಪ್ ಮಾಡ್ರಿ. ಯಾಕಂದ್ರ ಸೀರಿದ ಇದು ಈಗ ನೋಡ್ಕೊಂಡ್ಬಿಡ್ರಿ ಬಾರ್ಡ್ರ. ಈ ಬಾರ್ಡರ್ನ್ಯಾಗ ಇದ್ದ ಸೀರೆ ಬರೇ ಏಟ್ ಫಿಫ್ಟಿ ರುಪೀಸ್ ನೋಡ್ರಿ, ಎಂಟ್ನೂರ ಐವತ್ತು ರೂಪಾಯಿ ರೀ. ಫ್ರೀ ಶಿಪ್ಪಿಂಗ್ನ್ಯಾಗ ಕಳ್ಸ್ಕೊಡ್ತೇವ್ರಿ. ಯಾರಿಗಾದ್ರೂ ಬೇಕಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ರಿ. ಅದು ರಾಯಲ್ ಬ್ಲೂ ಒಳಗ್ರಿ, ಸೆಮಿ ಮೈಸೂರು ಸಿಲ್ಕ್ ರೀ, ರಾಯಲ್ ಬ್ಲೂ. ಈ ಸೀರೆ ಬಗ್ಗೆದಾಗಂತೂ ಮಾತಾಡಂಗಿಲ್ರಿ, ಯಾಕಂದ್ರ ನಂಬಲ್ಲಕಂತೂ ಭಾಳ ಸೇಲ್ ಆಗ್ಯಾವ್ರಿ ಇವು ಸೀರೆ ಅಂತ್ರ. ಯಾಕಮ್ಮ ನೋಡ್ಲಾಕತ್ತಿರ್ಬೋದ್ರಿ, ಡಾರ್ಕ್ ಬ್ಲೂ ರೀ. ನೋಡ್ತಿದ್ರಲ್ರಿ ಡಾರ್ಕ್ ಬ್ಲೂ ಸೀರೆ. ನೀವೆಲ್ಲರೂ ತಗೊಂಡಿರಿ, ನಿಮ್ಗೆ ಇದ್ರ ರೇಟ ಎಷ್ಟಪ್ಪ ಅಂತ ಗೊತ್ತೇ ಅದ ರೀ. ಒಂದ್ ಸಾವಿರದ ಎರಡ್ ನೂರು ರೂಪಾಯಿಗೆ ಸೇಲ್ ಮಾಡಿದೇವ್ರಿ ನಾವು ಈ ಸೀರೆ. ಇವಾಗ ಆಫರ್ನ್ಯಾಗ ಕೊಡಕತ್ತೀನಿ ನನ್ನ ಬದಿಮು ನನ್ ಸಮೃದ್ಧಿ ಅದೋಡ್ರಿ ಮಕ್ಕೊಂಡ ಆಫರ್ನ್ಯಾಗ ಕೊಡ್ಲಿಕತ್ತೀನಿ ರೀ. ಆಫರ್ನ್ಯಾಗ ಏನ್ ಪ್ರೈಸ್ ಅಪ್ಪ ಅಂತಂದ್ರಿ, ಬರೇ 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 ಜಾಸ್ತಿ ಏನಿಲ್ರಿ, ನಾನು ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸಿಗೆ ಹಚ್ಚಕತ್ತೀನಿ ರೀ. ಬರೇ ಹನ್ನೊಂದು ನೂರು ರೂಪಾಯಿ ನೋಡ್ರಿ ಇದಕ್ಕೆ. ಮತ್ತ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೇವ್ರಿ. ಕ್ವಾಲಿಟಿ ಬಗ್ಗೆದಾಗ ಮಾತಾಡಂಗಿಲ್ರಿ. ಸೀರೆ ಬಾರ್ಡರ್ ನೋಡ್ರಿ ನೀವು ಎಷ್ಟೊಂದು ರಿಚ್ ಆಗಿ ಬಂದಂತ ಹೇಳ್ರಿ. ಅದ್ಯಮ್ಮ ಸೀರಿದ ಬಾರ್ಡರ್ ನೋಡಿದ್ರೇನ ನಿಮ್ಗೆ ಗೊತ್ತಾಗ್ತಿರ್ಬೋದ್ರಿ ಎಷ್ಟು ರಿಚ್ ಆಗದ ಅಂತ ಹೇಳ್ರಿ. ಬರೇ ಹನ್ನೊಂದು ನೂರು ರೂಪಾಯಿ ನೋಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣೈತಿ ನಂಬರ್ಕ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸ್ಆಪ್ ಮಾಡ್ರಿ. ಇದ್ರೊಳಗ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ಅಂತ ನಾನು ಇವಾಗ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಡಾರ್ಕ್ ಬ್ಲೂ ರೀ, ನೋಡ್ಲೈತ್ರಿಲ್ರಿ ಡಾರ್ಕ್ ಬ್ಲೂನ್ಯಾಗ ಈಗ ಎಲ್ಲಾರು ತೊಗೊಂಡಿರಿ ಹನ್ನೆರಡು ನೂರು ರೂಪಾಯಿ ಕೊಟ್ಟ. ಈಗ ನಾನು ಆಫರ್ ಪ್ರೈಸ್ನಾಗ ಅಂತಂದ್ರ ಬರೀ ಹನ್ನೊಂದು ನೂರು ರೂಪಾಯಿ ಕೊಡ್ಲಿಕತ್ತೀನಿ ರೀ. ಇವ ಹನ್ನೆರಡು ನೂರು ರೂಪಾಯಿ ತಳಗ ಒಟ್ಟ ಕೊಟ್ಟೆ ಇಲ್ರಿ, ಹನ್ನೊಂದು ನೂರು ರೂಪಾಯಿ ಕೊಡಕತ್ತೀನಿ ನೋಡ್ರಿ. ಇದು ನೋಡ್ರಿ ರಾಯಲ್ ಬ್ಲೂ, ಅದೇ ಬಾರ್ಡ್ರು ರಾಯಲ್ ಬ್ಲೂ ಒಳಗ್ರಿ. ಸರಿ ಅಮ್ಮ, ರಾಯಲ್ ಬ್ಲೂ ರೀ. ಇದನ್ನು ಸೇಮ್ ರೀ, ಸೆರಗೆಲ್ಲ ಲೈನಿಂಗ್ಸ್ನೇ ಬಂದಿರ್ತದ, ಬ್ಲೌಸ್ ಪೀಸ್ ರನ್ನಿಂಗ್ನೇ ಬಂದಿರ್ತದ್ರಿ ನೋಡ್ರಿ, ರಾಯಲ್ ಬ್ಲೂ. ಮತ್ತ್ ಇದ ಒಂದ ಯೆಲ್ಲೋ ಕಲರ್ ಅದ ರೀ. ಬಾರ್ಡರ್ ಮಾತ್ರ ಚೇಂಜ್ ರೀ, ಕ್ವಾಲಿಟಿ ಒಳಗ ಇದೇ ಕ್ವಾಲಿಟಿ ಇದಕ್ಕನೇ ಇರ್ತದ್ರಿ, ಬಾರ್ಡರ್ ಮಾತ್ರ ಚೇಂಜ್ ಇರ್ತದ. ಇದ ಒಂದ್ ಸ್ವಲ್ಪ ಎಲ್ಲೋನು ಇಲ್ಲ, ಒಂದ್ ನಾವ್ ಜಿಲೇಬಿ ಕಲರ್ ಅಂತ ಕರಿತೇವ, ಹೌದಲ್ಲ, ಜಿಲೇಬಿ ಕಲರ್ ಅಂತ ಕರಿತೇವ್ರಿ ಇದಕ್ಕ. ಆ ಇದಕ್ ಕಲರ್ ಏನಂತಾರ ಗೊತ್ತಿಲ್ರಿ, ನೀವ ಕಲರ್ಸ್ ಏನಂತೇಳಿ ನೀವ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಾಪ್ ಮಾಡ್ರಿ ನಿಮ್ಗೆ ಬೇಕಂತಂದ್ರ. ಇದು ಕೂಡ ಹನ್ನೊಂದು ನೂರು ರೂಪಾಯಿ ಕೊಡ್ತೇವ್ರಿ. ಇದ್ರದ ಇದ್ರದ್ದು ಎಲ್ಲಾ ಸೀರೆಗಳು ನಾನು ಹನ್ನೆರಡು ನೂರು ರೂಪಾಯಿಗೆ ಸೇಲ್ ಮಾಡೀನ್ರಿ. ಆ ಹನ್ನೆರಡು ನೂರು ರೂಪಾಯಿ ಅಂದ್ರೆ ಒಂದ್ ಸಾವಿರದ ಎರಡ್ ನೂರು ರೂಪಾಯಿ ಸೇಲ್ ಮಾಡೀವ್ರಿ. ಬರೀ ಇವಾಗ ಸಾವಿರದ ನೂರು ರೂಪಾಯಿಗೆ ಈ ಸೀರೆ ಕೊಡಕತ್ತಿ ನೋಡ್ರಿ. ಅಂದ್ರೆ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಕೊಡ್ಲಕತ್ತಿ ನೋಡ್ರಿ. ನಾನು ತೌಸಂಡ್ ಟೂ ಹಂಡ್ರೆಡ್ ಮಾರಿದೇವ್ರಿ ಎಲ್ಲ ಸೀರೆಗಳ. ಈಗ ಆಫರ್ ಇಟ್ಟಿ ಸಲುವಾಗಿ ನಿಮ್ಗೆ ಒಂದ್ ನೂರು ರೂಪಾಯಿ ಕಡಿಮೆ ಮಾಡೀನ್ರಿ. ಇದ್ರ ಮೇಲೂ ನಾನು ಕ್ವಾಲಿಟಿ ಅಂತೂ ನೋಡಂಗಿಲ್ರಿ. ಫ್ರೀ ಶಿಪ್ಪಿಂಗ್ ಕೊಡ್ತೇವ್ರಿ, all over India free shipping ಇರ್ತದ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಈ ಆಫರ್ ಸೀರೆಗಳ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬಡ ಬಡ ಬುಕ್ ಮಾಡ್ಕೊಂಡ್ಬಿಡ್ರಿ, ಲಿಮಿಟೆಡ್ ಸ್ಟಾಕ್ ಇರ್ತದ್ರಿ. ನೀವ ನಿಮ್ಗೀಗ ಯಾವ್ದೇ ಸೀರೆ ಕಲರ್ ಇಷ್ಟ ಆದ್ರೆ ಪಟ್ಟನೆ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಸ್ಕ್ರೀನ್ ಶಾಟ್ ಹಾಕಿ ಮತ್ತೆ ನಿಮ್ಮ ಅಡ್ರೆಸ್, ನಿಮ್ಮ ಮೊಬೈಲ್ ನಂಬರ್ ಎಲ್ಲ ಹಾಕ್ಬಿಟ್ರೆ ನೀವು ಇರೋಂಥ ಜಾಗಕ್ಕೆ ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ನಾವ ಫ್ರೀ ಶಿಪ್ಪಿಂಗ್ ಒಳಗ ಕಳಿಸ್ಕೊಡ್ತೇವ್ರಿ. ಹ್ಞೂ ನಮ್ಮ ಓ ಅದ್ರಿ ನನ್ ಬಂಗಾರಿ ನೀವು ಬಾ, ನಮ್ ಸಮೃದ್ಧಿ ಅದಾಳ್ರಿ ಇವಾಗ.